ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಶಹರದ ವಿನೋದ್ ವೈನ್ CL 2 2022-23 TMC number RS number 60 2B1, Chikkodi road, Hukkeri taluk, Hukkeri,
BP. BP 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 ಎರಡು ಕೊಡ್ರಿ, ಎರಡು ಕೊಡ್ರಿ.
340, 340.
ಜಿಲ್ಲಾ ಬೆಳಗಾವಿ. ಸನಮದಾರ್
300.
40.
ಮಲ್ಲಿಕಾರ್ಜುನ್ ಎಸ್ ಸಂಸುದ್ದಿ ಎಂಬುವವರ ಹೆಸರಿನ CL 2 licence ಹೊಂದಿದ ಸಾರಾಯಿ ಅಂಗಡಿಯವರು ಗ್ರಾಹಕರಿಂದ ಸಾರಾಯಿ ಬಾಟಲ್ಗಳಿಗೆ ಹೆಚ್ಚಿನ ಹಣ ಪಡೆಯುತ್ತಿದ್ದಾರೆ.
ಕೊಡ್ರಿ, ತೋರ್ಸಿ. ಕೊಡ್ರಣ್ಣ ಎರಡು. ಕೊಡ್ರಿ.
ಏಕೆ ಎಂದು ಪ್ರಶ್ನಿಸಿದರೆ ಮಾಲೀಕರು ಹೇಳಿದ್ದಾರೆ ಎಂದು ಕಾರ್ಮಿಕರು ಹೇಳಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಆ ಯೋಜನೆಗಳ ಈಡೇರಿಕೆಗಾಗಿ ಸಾರಾಯಿ, ಪೆಟ್ರೋಲ್, ಡೀಸೆಲ್ ಸೇರಿದಂತೆ
359, ಇದು 159 ನೋಡ್ರಿ.
ಹೌದು, 160 ರೂಪಾಯಿ ಐತ್ರಿ.
ಇನ್ನಿತರ ದಿನನಿತ್ಯ ಬಳಸುವ ವಸ್ತುಗಳ ಬೆಲೆ ಏರಿಕೆ
MRP ಕೊಡ್ತಾರೆ.
MRP ಕೊಡಲ್ಲ ರೀ.
ಮಾಡಿದ್ದಾರೆ.
ಮತ್ತೆ ಎಷ್ಟು ಕೊಡೋರಿ?
ಇದರಿಂದ ಸಾರ್ವಜನಿಕರ ಕಿಸೆಗೆ ಕತ್ತರಿ ಅಲ್ಲದೆ ಈ ವೈನ್
ಅವ್ರು 10 ರೂಪಾಯಿ ಎಕ್ಸ್ಟ್ರಾ ಮಾಡಿ ಕೊಡೋರು.
10 ರೂಪಾಯಿ ಎಕ್ಸ್ಟ್ರಾ ಮಾರಿ ಕೊಡ್ತೀರ?
ಶಾಪ್ನವರು ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ. ಅದರಿಂದ ದಿನನಿತ್ಯ ದುಡಿದು ತಿನ್ನುವವರ ಹೊಟ್ಟೆ ಮೇಲೆ ಹೊಡೆದಂತಾಗಿದೆ.
10 ರೂಪಾಯಿ ಜಾಸ್ತಿ ಆಯ್ತು.
ಕುಂಡ್ರ ಜಾಗ ಐತ್ರಿ?
ವೈನ್ ಸ್ಟೋರ್ಗಳನ್ನು CL 2 ಎಂದು ಕರೆಯಲಾಗ್ತದೆ.
ಎಲ್ಲಿ ಕುಂಡ್ರೋದು ಎಲ್ಲಿ?
ಆದರೆ ಇಲ್ಲಿ ಎಲ್ಲ ವ್ಯವಹಾರಗಳು ಮುಂದಿನ ವ್ಯಾಪಾರ ವಹಿವಾಟುಗಳು ಕಾನೂನು
ಪಾರ್ಸಲ್ ಐತ್ರಿ, ಎಲೆಕ್ಷನ್.
ಒಂದು 10 ರೂಪಾಯಿ ಜಾಸ್ತಿ ತೊಗೊಳ್ತಿರಲ್ಲ ಮತ್ತು.
ಬಾಹಿರವಾಗಿ ನಡೆಸುತ್ತಿದ್ದಾರೆ. ಕರ್ನಾಟಕ ಅಬಕಾರಿ ನೀತಿ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ
ಕುಂಡ್ರಕ್ಕೆ ಜಾಗಿಲ್ಲ ಮತ್ತು ಆಮೇಲೆ 10 ರೂಪಾಯಿ ಜಾಸ್ತಿ.
ಇಲ್ಲಿ ಮಾಲಕ್ರು ಹೆಂಗೆ ರೇಟ್ ರೇಟ್ ಹೇಳ್ತಾರೆ ಹಂಗೆ ಕೊಡ್ಬೇಕ್ರಿ.
ಸಂಪೂರ್ಣವಾಗಿ ಗಾಳಿಗೆ ತೂರಿ ಮನಬಂದಂತೆ ಮದ್ಯ ಮಾರಾಟ
ಹಾಂ ರೀ.
ಮಾಲಕ್ರು ಹೆಂಗೆ ರೇಟ್ ಹೇಳ್ತಾರೆ ಹಂಗೆ ಕೊಡ್ಬೇಕಲ್ಲ.
ಮಾಡ್ತಿದ್ದು, ಅಲ್ಲದೆ ಮದ್ಯಪ್ರಿಯರಿಂದ ಪ್ರತಿ ಸಾರಾಯಿ
ಹಾಂ,
130 ರೂಪಾಯಿ ಐತ್ರಿ ಸರ್.
ಬ್ರ್ಯಾಂಡ್ಗಳಿಗೆ ಸುಮಾರು 10 ರೂಪಾಯಿಯಿಂದ 50
ಬೇರೆ ಹೆಂಗೆ ಅದಾವ ರೀ?
ಬೇರೆ ಕಿಂಗ್ ಫಿಶರ್ 220 ರೀ.
ರೂಪಾಯಿವರೆಗೆ ಹೆಚ್ಚಿಗೆ ಹಣ ಪಡೆಯುತ್ತಿದ್ದಾರೆ.
ತೊಗರಿಕೆ 220 ರೀ.
ಹಾಗೂ ಕಡಿಮೆ ಬೆಲೆಯ ಹಾಗೂ ಬ್ರ್ಯಾಂಡೆಡ್ ಕಂಪನಿ ಸಾರಾಯಿ ಕುಡಿಯುವವರ ಸಂಖ್ಯೆ ಹೆಚ್ಚಾಗಿದೆ.
ಬಾರ್ ಅದಾವ
ಅದರಿಂದ ಹಣವನ್ನು ಸಿಕ್ಕಾಪಟ್ಟೆ ಹಣ ವಸೂಲಿ ಮಾಡ್ತಿದ್ದಾರೆ.
ಎರಡು ಬೇರೆ 220, ಬೇರೆ 220.
ತಾಂತ್ರಿಕವಾಗಿ ವೈನ್ ಸ್ಟೋರ್ಗಳನ್ನು CL 2 ಎಂದು ಕರೆಯಲಾಗ್ತದೆ.
ಇಲ್ಲಿ ಅದು ಅಲ್ಲಿ ಮುಂದೆ ವೈನ್ಸ್ ಮತ್ತೆ
ಆದರೆ CL 9 ಪದವನ್ನು ಬಾರ್ಗಳು ಮತ್ತು
10 ರೂಪಾಯಿ,
ಬೇರೆ
ರೆಸ್ಟೋರೆಂಟ್ಗಳಿಗೆ
10
ಬಾರ್ ಅದು ಇದಾವ್ರಿ.
ಬಳಸಲಾಗ್ತದೆ. ಪ್ರಸ್ತುತ ರಾಜ್ಯದಲ್ಲಿ 3600 ವೈನ್ ಸ್ಟೋರ್ಗಳು,
10 ರೂಪಾಯಿ ತೊಗೊಳ್ತಾರೆ, ಒಂದು ಹೇಳ್ತಾರೆ ಅವ್ರು ಒಂದು
ಪವರ್ಫುಲ್ ಹೆಂಗ್ರಿ ಸರ್?
ಎಷ್ಟು?
3300 ಬಾರ್ಗಳಿವೆ.
ಹಾಂ ರೀ.
ರಾಜ್ಯಾದ್ಯಂತ ಇದೇ ರೀತಿ ದಿನನಿತ್ಯ ಲಕ್ಷಗಟ್ಟಲೆ ಗ್ರಾಹಕರಿಂದ ಒಂದು ಬಾಟಲ್ನ ಹಿಂದೆ ಒಂದರಂತೆ ಹಿಡಿದು MRP ದರಕ್ಕಿಂತ ಹೆಚ್ಚಿಗೆ ಹಣ ಪಡೆಯುತ್ತಿದ್ದು ಹಾಗೂ ಮೇಲ್ಪಟ್ಟ ಹಣ ವಸೂಲಿ ಮಾಡಿದರೆ ಒಂದು ವೈನ್ಸ್ ಮಾಲೀಕನ ಹಾಗೂ ಬಾರ್ ಮಾಲೀಕನ ಒಂದು ದಿನದ ಆದಾಯ ಎಷ್ಟಾಯಿತು ಹಾಗೂ ತಿಂಗಳಿಗೆ
ಸರ, ಸೇಲ್ ಟು 10 ರೂಪಾಯಿ ಯಾಕೆ ಹೆಚ್ಚು ರೀ? ಯಾಕ್ರಿ ಎಕ್ಸ್ಟ್ರಾ ಯಾಕೆ ಮಾರ್ತೀರಿ? ಎಕ್ಸ್ಟ್ರಾ ಯಾಕೆ ಮಾರ್ತೀರಿ? ಇದು ಎಕ್ಸ್ಟ್ರಾ ಮಾರತ್ತೆ ಯಾರು ಹೇಳ್ರಿ? ಎಕ್ಸ್ಟ್ರಾ ಮಾರತ್ತೆ ಯಾರು? ಮಾಲಕ್ರು ಯಾರು ರೀ?
ಸಂಸ್ಕೃತಿ ಸಾವ್ಕಾರ.
ಲಕ್ಷಾನುಗಟ್ಟಲೆ ಆದರೆ ವರ್ಷಕ್ಕೆ ಕೋಟಿ ಕೋಟಿಗಳಲ್ಲಿ ಹಣ ಜಮಾ ಮಾಡ್ತಿದ್ದಾರೆ.
ಸಂಸ್ಕೃತಿ ಸೌಕರ ಫೋನ್ ಹಚ್ಚಿರಲ್ಲ ಒಂದು.
ಇದಕ್ಕೆ ಯಾವಾಗ ಕಡಿವಾಣ ಹಾಕಲಾಗುವುದೆಂದು ಕಾದು ನೋಡಬೇಕಾಗಿದೆ.
ಎಲ್ಲ ಇದ್ರ ಮ್ಯಾಗ 10 ರೂಪಾಯಿ ಹೆಚ್ಚೈತ್ರಿ ಬೀರಿಗೆ.
ಅಲ್ಲದೆ ಉದ್ಯೋಗಿಗಳ ಮೇಲೆ ಯಾವಾಗ ಸೂಕ್ತ ಕ್ರಮಗಳನ್ನು ಸರ್ಕಾರ
ಬೇರೆ 2 ರೂಪಾಯಿ ಐತ್ರಿ.
ಓರಿ.
ಕೈಗೊಳ್ಳುತ್ತದೆ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಸೂಕ್ತ ಕ್ರಮಗಳನ್ನು ಕೈಗೊಳ್ತಾರಾ
ಇಲ್ಲಿ ಮನಸ್ಸು ಬಾರ್ ಐತಿ ನೋಡ್ರಲ್ಲ ಸರ್.
ಹಾಂ ಹಾಂ, ಬಾರ ಅಲ್ರಿ.
ಎಂದು ಕಾದು ನೋಡಬೇಕಾಗಿದೆ.
ಅಂದ್ರೆ ನಮ್ಮ ಕಡೆ ಕುಡಿಯಾಕ.
ಇಲ್ಲಿ ನೀವು ಯಾಕೆ?
90 ಅದೇ.
BP.
ಡಿಕ್ಕಿ ಎಟ್ರಿ?
BP BP.
BP ಎಟ್ರಿ?
ಎರಡು ಕೊಡ್ರಿ.
340 ಮಾಡ್ರಿ.
300.
40.
ಪವರ್ಫುಲ್ ಕೊಡಪ್ಪ. ಕೊಡ್ರಿ, ತೋರ್ಸು. ಕೊಡ್ರಣ್ಣ ಎರಡು. ಕೊಡ್ರಿ.
359, ಇದು 159 ರೇಟ್.
ಹೌದು, 160 ರೂಪಾಯಿ ಐತ್ರಿ. MRP ಕೊಡಂಗಿಲ್ಲ.
MRP ಕೊಡಲ್ಲ ರೀ? ಮತ್ತೆ ಎಷ್ಟು ಕೊಡೋರಿ?
10 ರೂಪಾಯಿ ಎಕ್ಸ್ಟ್ರಾ ಮಾಡೇ ಕೊಡೋರು.
10 ರೂಪಾಯಿ ಎಕ್ಸ್ಟ್ರಾ ಮಾರಿ ಕೊಡ್ತೀರಿ. 10 ರೂಪಾಯಿ ಜಾಸ್ತಿ ಐತ್ರಿ.
ಕುಂಡ್ರ ಜಾಗ ಐತ್ರಿ? ಎಲ್ಲಿ ಕುಂಡ್ರೋದು ಎಲ್ರಿ ಮತ್ತೆ ಅಂತ?
ಪಾರ್ಸಲ್ ಹೋಯ್ತ್ರಿ ಸರ್.
ಪಾರ್ಸಲ್ ರೀ.
ಇಲೆಕ್ಷನ್ ಇರ್ತದೆ.
ಮತ್ತು 10 ರೂಪಾಯಿ ಜಾಸ್ತಿ ತೊಗೊಳ್ತಿರಲ್ಲ ಮತ್ತು.
ಕುಂಡ್ರಕ್ಕೆ ಬಿ ಜಾಗ ಇಲ್ಲ ರೀ.
ಕುಂಡ್ರಕ್ಕೆ ಜಾಗ ಇಲ್ಲ ಮತ್ತು ಆಮೇಲೆ 10 ರೂಪಾಯಿ ಜಾಸ್ತಿ.
ನಿಮ್ಮ ಮಾಲಕ್ರು ಹೆಂಗೆ ರೇಟ್ ಹೇಳಿದ್ರೆ ಹಂಗೆ ಕೊಡ್ಬೇಕಲ್ಲ.
ಹಾಂ ರೀ.
ನಿಮ್ಮ ಮಾಲಕ್ರು ಹೆಂಗೆ ರೇಟ್ ಹೇಳಿದ್ರೆ ಹಂಗೆ ಕೊಡ್ಬೇಕಲ್ಲ.
ಹಾಂ, ಹಿಂಗದನ್ರಿ.
ಮತ್ತು
ಏನು 100 ರೂಪಾಯಿ ಬಿಸ್ಲಾಗ. ಬೇರೆ ರೀ ಹೆಂಗಿದಾವೆ ರೀ?
ಬೇರೆ ಕಿಂಗ್ ಫಿಶರ್ 220 ರೀ.
ಹಾಂ.
ಹಾಂ.
ಟೊಬರ್ಕೆ 220 ರೀ.
220 ರೀ. ಬಾರ್ ಅದಾವೆ?
ಹ್ಞೂ.
ಕೇಳ್ರಿ. ಬೇರ್ ಬಿ 270 ಹೇಳ್ತಾರೆ.
ಹಾಂ.
ಬೇರ್ ಬಿ 270 ಅಂತ. ತುಟ್ಟಿ ಐತ್ರಿ ಇಲ್ಲಿ, ಅದು ತುಟ್ಟಿ ಐತ್ರಿ.
ಯಾಕ್ರಿ?
ಇವು 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ ಹೆಚ್ಚು ಹೇಳ್ತಾರೆ ರೀ, ಒಂದು ಹೇಳ್ತಾರೆ ಅವರು ಒಂದು.
ಅಲ್ಲಿ ಮುಂದೆ ವೈನ್ಸ್ ನೋಡಿ, ಮತ್ತೆ ಇಲ್ಲಿ ಬೇರೆ ಇಲ್ರಿ ಬಾರ್ ಅದು ಸೆಟ್ ಇದಾವೆ ರೀ. ಪವರ್ ಕೂಲ್ ಹೆಂಗ್ರಿ ಸರ್?
ಯಾಕ್ರಿ?
ಎಷ್ಟು?
ಸೇಲ್ ಟು ಅಲ್ರಿ ಇದು?
ಹಾಂ ರೀ ಸರ.
90 ರುಪೀಸ್ ರೀ.
ಸರ, ಸೇಲ್ ಟು 10 ರೂಪಾಯಿ ಯಾಕೆ ಹೆಚ್ಚು ರೀ?
ಪವರ್ ಕೂಲ್ ಹೆಂಗ್ರಿ?
ನಾವು 10 ರೂಪಾಯಿ ಎಕ್ಸ್ಟ್ರಾ ಮಾಡ್ತೇವೆ ಸರ್.
ಯಾಕ್ರಿ ಎಕ್ಸ್ಟ್ರಾ ಯಾಕೆ ಮಾಡ್ತೀರಿ?
ಪೈಲಾನಿಂದ ರೀ.
ಓ ರೀ.
ಎಕ್ಸ್ಟ್ರಾ ಯಾಕೆ ಮಾಡ್ತೀರಿ?
ಬೇರ್ ಬೇರ್ 40.
ಎಲ್ಲ ಪೂರ.
ಹಾಂ ರೀ.
ಅಲ್ಲಿ ಎಕ್ಸ್ಟ್ರಾ ಮಾರತ್ತೆ ಯಾರು ಹೇಳ್ರಿ ನಿಮಗೆ?
ಹ್ಞೂ.
ಎಕ್ಸ್ಟ್ರಾ ಮಾರತ್ತೆ ಯಾರಂದ್ರಿ?
ನಮ್ಮ ಮಾಲಕ್ರು ರೀ.
ಮಾಲಕ್ರು ಯಾರು ರೀ?
ಹ್ಞೂ, ಸಂಸ್ಕೃತಿ ಸಾವ್ಕಾರ.
ಸಂಸ್ಕೃತಿ ಸೌಕರ.
ಹ್ಞೂ.
ಫೋನ್ ಹಚ್ಚಿರಲ್ಲ ಒಂಜರ. ಎಲ್ಲ ಎಲ್ಲ ಇದ್ರ ಮ್ಯಾಗ 10 ರೂಪಾಯಿ ಹೆಚ್ಚೈತ್ರಿ ಬೀರಿಗೆ.
ಹ್ಞೂ.
ಬೇರೆ 50 ರೂಪಾಯಿ ಐತ್ರಿ.
ಓ ರೀ.
ಬಿರುಗಿ ಐತ್ರಲ್ಲ, ಇಲ್ಲಿ ಮನೀಶ್ ಬಾರ್ ಐತಿ, ಹೋಗ್ರಲ್ಲ ಸರ.
270. ಬೇರೆ 200.
ಹಾಂ ಹಾಂ, ಬಾರ ಅಲ್ರಿ.
ಅಂದರೆ ನಮ್ಮ ಕಡೆ ಕುಡ್ಯಾಕ ಇಲೆಕ್ಷನ್ ಆಗೋ ತನಕ ಇನ್ನೂ ನಮ್ಮ ಕಡೆ ಸಿಸ್ಟಮ್ ಇಲ್ಲ ರೀ ಅದು.
ಇಲ್ಲಿ ನೀವು ಯಾಕೆ ಅದನ್ನು ಸಿಸ್ಟಮ್ ಬ್ಯಾಡ್ರಿ, ಕುಡಿಯೋದು ಬೇಡ.
ಬೇರೆ ಬೇರೆ ಹೆಚ್ಚೈತ್ರಿ ರೇಟ್. 220 ರೂಪಾಯಿ ಬೇರೆ.
ಹಾಂ.
ಕೇಪ್ 200.
ಆದ್ರೆ ಬೀರ್ ಅದು ನೀವು ಹೆಚ್ಚು ಯಾಕೆ ರೇಟ್ ಯಾಕೆ ಹೆಚ್ಚು ಮಾಡತ್ತೀರಿ? ಅದನ್ನು ಸೇಲ್ ಟು ಅಲ್ರಿ ಇದು?
ಹ್ಞೂ.
ಮತ್ತು ಸೇಲ್ ಟು ಇದ್ರೆ ರೇಟ್ ಯಾಕೆ ಹೆಚ್ಚು ರೀ?
ಸೇಲ್ ಸೇಮ್ ರೇಟ್ ತೊಗೋತಾರೆ. ಸೇಲ್ ಮ್ಯಾಗನ ಸೇಲ್ ಸೇಮ್ ಬಾರದ ರೇಟ್ ತೊಗೊಳತ್ತಾರ.
ಸೇಮ್ ಸೇಮ್ ರೇಟ್ ಇರ್ತದೆ ಸರ್ ನಮ್ಮ ಕಡೆ.
ಸಬ್ಕರ್ ಫೋನ್ ಹಚ್ಚಿರಿ.
ಹ್ಞೂ.
ಅದು ಕೊಡ್ರ.
ಅದು ಬರ್ಕೊಲ್ಲ ಸರ್.
White white.
White.
ಇದು ಹಳದಿ ಕಲರ್, ಹಳದಿ ಕಲರ್ ಕೊಡ್ರಿ, ಹಳದಿ ಕಲರ್.
ಇದು ಊಟಿ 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 ಕೊಡ್ರಿ ನೋಡೋಣ.
ಓಟಿ ಕೊಡ್ರ.
ಒಟ್ಟಿ 130 ರೀ.
100.
30.
ಅದು
ತೋರಿ ನೋಡ್ರಿ, ತೋರಿ ತೋರಿ ಕಡೆ ಒಂದು.
ಹ್ಞೂ.
ಒಂದು ತೋರಿದು.
ತೋರ್ ನೋಡೋಣ.
130.
ಇಲ್ಲಿ ಬ್ಯಾಡ ನಡ್ರಿ. ಎಲ್ಲ ಎಲ್ಲ ಅಲ್ಲಿ ಕುಂಡ್ರ ಜಾಗ ಇಲ್ಲ, ಮತ್ತೆ ಏನು?
ಅಲ್ಲಿ ಬಾರ್ಗೆ ಹೋಗ್ರಿ ಸರ.
ನಡ್ರಿ ಸರ್ ಬಾರ್ಕ್ ಹೋಗಿ.
ಅದು ಸೇಮ ಇರ್ತೈತೆ, ಹೋಗ್ರಿ
130. ಇದು 8 ರೂಪಾಯಿ ಹೆಚ್ಚು.
ಇದು 8 ರೂಪಾಯಿ ಆಯ್ತು ಸರ್.
ಅಲ್ಲೂ ಸೇಮ ಐತ್ರಿ ಅಲ್ಲಿ. ಹ್ಞೂ.
ಹಾಂ.
8 10 ಎಕ್ಸ್ಟ್ರಾ ಇರ್ತೈತಲ್ಲ.
ಯಾಕ್ರಿ ಎಕ್ಸ್ಟ್ರಾ ಯಾಕೆ ಅಂತಾರೆ ನೀವು?
ಬೇರ್ ನೋಡ್ರಿ, ನಮ್ಮ 30 40 ಐತಿ ನಡ್ರಿ, 20 ನಡ್ರಿ. ಎಲ್ಲಿ ಬಾರ್ಕ್ ಹೋಗಿ ಕೊಡ್ರಿ ಸರ್.
ಹಾಂ ರೀ.
ಕುಂಡ್ರಾಗ ಜಾಗ ಇಲ್ಲ ನಡ್ರಿ ಸರ್.